ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು Varanasi ಯ ಮಣಿಕರ್ಣಿಕಾ ಘಾಟ್ನಲ್ಲಿದ್ದೇನೆ. ಈ ಕ್ಷೇತ್ರಕ್ಕೆ Varanasi ಎಂಬ ಹೆಸರು ಬರಲು ಕಾರಣವೇನೆಂದರೆ, ಈ ಕ್ಷೇತ್ರವು ವರುಣ ಹಾಗೂ ಅಸಿ ಎಂಬ ಎರಡು ನದಿಗಳಿಂದ ಸುತ್ತುವರಿದಿದೆ. ಆದ್ದರಿಂದ ವರುಣ ಪ್ಲಸ್ ಅಸಿ Varanasi ಯಾಗಿ ಪ್ರಸಿದ್ಧಿಯಾಯಿತು. ಆನಂತರ ಬ್ರಿಟಿಷರ ಕಾಲದಲ್ಲಿ ಈ ಕ್ಷೇತ್ರವನ್ನ ಬನಾರಸ್ ಎಂದು ಬದಲಾಯಿಸಿದರು. ಹಿಂದೂಗಳ ಪವಿತ್ರ ಕ್ಷೇತ್ರ ಎಂಬ ನಂಬಿಕೆ ಇರುವ ಈ ಕ್ಷೇತ್ರದಲ್ಲಿ ನೂರು ಅಡಿಗಳಷ್ಟು ಎತ್ತರದ ಕಂಚಿನ ಶಿವನ ಪ್ರತಿಮೆ ಇತ್ತು. ಈ ದೇವಸ್ಥಾನವನ್ನ ಧ್ವಂಸಗೊಳಿಸಿದ ನಂತರ ಇಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಇಲ್ಲಿ ಕಾಶಿ ವಿಶ್ವನಾಥನನ್ನ ಪ್ರತಿಷ್ಠಾಪಿಸಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಈ ಮಹಾತಾಯಿಯಾದ ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಲೇಬೇಕು. ನೋಡಿ, ಇದೇ ಮಣಿಕರ್ಣಿಕಾ ಘಟ್ಟ, ಮಾನವ ದೇಹದ ಅಂತಿಮ ಕ್ರಿಯೆಯ ಪುಣ್ಯಸ್ಥಳ ಇದು. ಇದು ನೋಡಿ, ಈ ಸ್ಥಳದಲ್ಲಿ ಅಂದ್ರೆ ಮಣಿಕರ್ಣಿಕಾ ಘಟ್ಟದಲ್ಲಿ ಅಂತಿಮ ಕ್ರಿಯೆ ಕೈಗೊಂಡ್ರೆ ಆತನಿಗೆ ಯಾವುದೇ ರೀತಿಯ ಶ್ರಾದ್ದ ಕಾರ್ಯಗಳನ್ನ ನೆರವೇರಿಸುವ ಅವಶ್ಯಕತೆ ಇಲ್ಲ ಎಂಬ ಬಲವಾದ ನಂಬಿಕೆ ಇದೆ. ಮನುಷ್ಯ ಏನೆಲ್ಲ ಮಾಡಿದ್ರೂ ಕೊನೆಗೆ ಇಲ್ಲಿಗೆ ಬರೋದು ಎಂಬ ವಿಷಯ ಗೊತ್ತಿದ್ರೂ ಸಹ ದುಡ್ಡಿನ ಹಿಂದೆ ಬಿದ್ದು ಸಾವಿರಗಟ್ಟಲೆ ಕೋಟಿಗಟ್ಟಲೆ ಹಣವನ್ನ ಸಂಪಾದಿಸ್ತಾ ಹೋಗ್ತಾನೆ. ಆದ್ರೆ ಕೊನೆಗೊಂದು ದಿನ ಇಲ್ಲಿ ಏನೂ ಇಲ್ಲದೆ ಅನಾಥನಾಗಿ ಇಲ್ಲಿ ಇಲ್ಲಿ ನೋಡಿ ಶಿವ ಶಿವ ಸಂಸ್ಕಾರಕ್ಕಾಗಿ ಈ ರೀತಿ ಕಾಯ್ಬೇಕಾಗತ್ತೆ. ಆದ್ದರಿಂದ ಜೀವನದಲ್ಲಿ ಏನಾದ್ರೂ ನಾವು ಸಾಧಿಸಬೇಕು, ಗಳಿಸ್ಬೇಕು ಅಂದ್ರೆ ಒಂದು ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸ್ಬೇಕೇ ಹೊರತು ಆ ಯಾರೋ ಒಬ್ರು ಸಾವಿರ ಕೋಟಿ ಮಾಡಿದ್ರು ನಾನು ಎರಡು ಸಾವಿರ ಕೋಟಿ ರೂಪಾಯಿ ಸಂಪಾದನೆ ಮಾಡಬೇಕು ಅನ್ನುವಂಥ ಹುಚ್ಚು ಸಾಹಸಕ್ಕೆ ಹೋಗದೆ ಆದಷ್ಟು ಜನರ, ಸಾಮಾನ್ಯ ಜನರ ಸೇವೆಯನ್ನ ಮಾಡಿ ಬದುಕಬೇಕೆಂಬುದನ್ನ ಇಲ್ಲಿ ಇಲ್ಲಿ ಬಂದು ಒಂದು ಕ್ಷಣ ನಿಂತ್ರೆ ಆ ತಲೆಯಲ್ಲಿ ಅಂತಹ ಆಲೋಚನೆಗಳು ಬರಲಿಕ್ಕೆ ಸಾಧ್ಯತೆ ಇದೆ. ನೋಡಿ, ಇಲ್ಲಿ ಹೆಣವನ್ನ ಸುಡುವುದಕ್ಕಿಂತ ಮುಂಚೆ ಆ ಇಡೀ ಹೆಣವನ್ನ ಗಂಗಾ ಸ್ನಾನ ಮಾಡಿಸ್ತಾರೆ ನೋಡಿ, ಗಂಗೆಯಲ್ಲಿ ಮುಳುಗಿಸ್ತಾರೆ. ಆಮೇಲೆ ಒಂದು ಚಿಕ್ಕ ದಾರದ ತುಂಡು ಸಹ ಇರದಂತೆ ಪೂರ್ಣ ಬೆತ್ತಲೆಗೊಳಿಸ್ತಾರೆ. ಈ ದೃಶ್ಯವನ್ನ ನೋಡಿ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ನೋಡಿ, ಜೀವನ ಇಷ್ಟೇ. ಕೊನೆಗೊಂದು ದಿನ ಈ ರೀತಿ ಪಂಚತತ್ವಗಳಲ್ಲಿ ಲೀನವಾಗುವುದೊಂದೇ ಬಾಕಿ. ಇಲ್ಲಿ ನಾವು ಸಂಪಾದಿಸಿದ ಯಾವ ಆಸ್ತಿ ಅಂತಸ್ತುಗಳು ಸಹ ಹಿಂಬಾಲಿಸುವುದಿಲ್ಲ. ಹಿಂಬಾಲಿಸುವುದೊಂದೇ ಅಗ್ನಿ ಅಥವಾ ಭೂಮಿ. ಇಲ್ಲಿ ನೋಡಿ, ಅಲ್ಲಿ ಪಾದಗಳು, ಆತನ ಪಾದಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿಯ ಶವ ಸಂಸ್ಕಾರಕ್ಕೆ ರಾಶಿ ರಾಶಿ ಕಟ್ಟಿಗೆಗಳನ್ನ ಶೇಖರಿಸಿಟ್ಟುಕೊಂಡಿರ್ತಾರೆ. ಪ್ರತಿದಿನ ಇಲ್ಲಿ ನೂರಾರು ಶವಗಳಿಗೆ ಅಂತ್ಯ ಸಂಸ್ಕಾರ ನಡೀತಾನೆ ಇರ್ತದೆ. ಆದ್ದರಿಂದ ನೂರಾರು ವರ್ಷಗಳಿಂದ ಇಲ್ಲಿನ ಬೆಂಕಿ ಇನ್ನೂ ಆರಿಲ್ಲ ಎಂದು ಇಲ್ಲಿನ ಸ್ಥಳೀಕರು ಹೇಳುತ್ತಿದ್ದಾರೆ.